ಹುಬ್ಬಳ್ಳಿಯ Anjali ಮನೆಯಲ್ಲಿ ಮೌನ ಮಡುಗಟ್ಟಿದೆ. ಈ ನಡುವೆ ನನ್ನ ಅಕ್ಕನನ್ನ ಕೊಂದ ಆರೋಪಿ ಇದಾನಲ್ಲ, ಹಂತಕ ಇದಾನಲ್ಲ, ನನ್ನ ಅಕ್ಕನ ರಕ್ತ ಹರಿದಷ್ಟು ಅವನ ರಕ್ತವೂ ಹರಿಯಲಿ, ರಕ್ತದ ಮಡುವಿನಲ್ಲಿ ನರಳಿ ನರಳಿ ಅವನು ಕೂಡ ಸಾಯಲಿ. ಹುಬ್ಬಳ್ಳಿಯಲ್ಲಿ Anjali ಸಹೋದರಿ ಯಶೋಧ ಈ ರೀತಿಯಾಗಿ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ವಿಶ್ವ ಅಲಿಯಾಸ್ ಗಿರೀಶ್ ಸಾವಂತ್ ಕಿಮ್ಸ್ಗೆ ದಾಖಲು ಮಾಡಿ ಒಂದ್ ಕಡೆಯಲ್ಲಿ ಆತನಿಗೆ ಚಿಕಿತ್ಸೆಯನ್ನು ನೀಡಲಾಗ್ತಾ ಇದೆ. ಹತ್ಯೆ ಪ್ರಕರಣದ ಆರೋಪಿ ಹಂತಕ ಆತ. Anjali ಸಹೋದರಿ ಯಶೋಧ ಕೂಡ ಮಾತನಾಡಿದ್ದಾರೆ. ನಮ್ಮ ಅಕ್ಕನ ರಕ್ತ ಹರಿದಷ್ಟು ಕೊಲೆ ಮಾಡಿದ ಹಂತಕನ ರಕ್ತವು ಹರಿಯಲಿ, ಗಿರೀಶನ ರಕ್ತವು ಹರಿಯಲಿ ಅಂತ ಹೇಳಿದ್ದಾರೆ.
ಕರ್ಕೊಂಡೋಗಿ ಪೋಸ್ಟ್ಮಾರ್ಟಮ್ ಮಾಡಿ ನಮ್ಮ ಅಕ್ಕನ ಮಾಡಿ ಹೊಳ್ಳಿ ಮನೆಗೆ ಕರ್ಕೊಂಬಂದು ನಮ್ಗೆ ಹಾಳಾಗಿ ಮಾಡಿದ್ರು ಪೊಲೀಸರು. ನಮ್ಮ ಅಕ್ಕ ಸತ್ತು ಬಿದ್ದಾಗ ಯಾರೂ ನಮ್ಮನ್ನ ಕೇರ ಮಾಡಲಿಲ್ಲ. ಅವನು ಹಂಗೆ ಬಿಡ್ಬೇಕಿತ್ತು. ನಾವರ ನಮ್ಮ ಅಕ್ಕ ಸಪ್ಪಿದ್ವಿ, ಅನಾಥ ಶವ ಹೋಗ್ಬೇಕಿತ್ತವ, ಅನಾಥ ಶವ ಹೋಗ್ಬೇಕಿತ್ತು. ನಾವು ಹೆಂಗೆ ನಮ್ಮ ಅಕ್ಕನ ಫೋಟೋ ಇಟ್ಕೊಂಡು ಹೆಂಗೆ ಅಳಾತೀವ್ರಿ, ಅವ್ರ ತಾಯಿನೂ ಹಂಗೆ ಫೋಟೋ ಇಟ್ಕೊಂಡು ಅಳ್ಬೇಕು ಅಷ್ಟೇ ಕೇಳ್ತೇನೆ ನೋಡ್ರಿ ನಾ. ಅವ್ನ ಹಂಗೆ ಬಿಡ್ಬೇಕಿತ್ತು ಸಾಯಲಿ ಅಂತಂದು. ಏನು ಅನ್ನಿಸ್ತೈತೆ ಸರ್ ರೀ, ನಮ್ಮ ಅಕ್ಕನ ಕಳ್ಕೊಂಡು ನಾವು ಫುಲ್ ದುಃಖದಾಗ ಅದೇವ್ರಿ. ಏನು ಮಾತಾಡ್ಬೇಕ್ರಿ, ನಾವು ದುಃಖದಾಗ ಅದೇವಿ ಈಗ. ಎಲ್ಲ ಸುಳ್ಳ್ರಿ ಇದು. ಮದ್ವೆ ಆಗಿದ್ರಾಕಿ ನಮ್ಮ ಮುಂದೆ ಹೇಳ್ಕೊತಿದ್ದಿಲ್ಲ. ನಾವೇನು ಹೊರಗಿನವ್ರ, ಆಕಿ ಹೊರಗಿನಕ್ಯ, ಸ್ವಂತ ಅಕ್ಕ ತಂಗಿಯರು ಒಂದೇ ತಾಯಿ ಹೊಟ್ಟೆದಾಗ ಹುಟ್ಟಿದವ್ರ. ಆಕಿನ ಬೆನ್ನಿಂದ ನಾವು ಬಂದೇವ್ರಿ. ಆಕಿ ಪ್ರೀತಿನ ಮಾಡಿಲ್ಲ ರೀ. ಅವ್ ಪರಿಚಯನೆಲ್ಲ ಕ್ಲಾಸ್ಮೇಟ್ ಅಷ್ಟೇ ಇವ್ರು ಹೇಳಾತೇವಲ್ರಿ ನಾವು, ಕ್ಲಾಸ್ಮೇಟ್ ಅಷ್ಟೇ ಇವ್ರು, ಪ್ರೀತಿ ಮಾಡಿಲ್ಲ. ಈಗ ಟ್ರೈನಾಗ ಒಂದು ಕೊಲೆ ಮಾಡಕ್ಕೆ ಹೋದ, ಆ ಹುಡ್ಗಿನೂ ಪ್ರೀತಿ ಮಾಡಿದ್ಲಿ ಇವನ್ನ. ಸುಮ್ಮನೆ ಚಾಕು ಚುಚ್ಚು ಕೊಲ್ಲಕ್ಕೆ ಹೋದ ಇಲ್ಲ, ನಮ್ಮ ಅಕ್ಕನೂ ಅದೇ ರೀತಿ ಮಾಡಿರ್ಬೋದಲ್ಲ ಇವ, ಎದಕ್ಕೆ ನಂಬವಲ್ರಿ, ಅದೇ ರೀತಿ ಮಾಡಿರ್ಬೋದಲ್ಲ. ಅವ್ನ ಬಾಯಲ್ಲೇ 108 ಸುಳ್ಳು ಬರ್ತಾವ್ರಿ, ಅದನ್ನ ಕರೆ ಅಂತ ತಿಳ್ಕೊಬಾರ್ದು, ಅದನ್ನ ಕರೆ ಅಂತ ತಿಳ್ಕೊ. ನಮ್ಮ ಬಾಯ್ಲೇನು ಅದ ಇದು ಬರ್ತಾವ. ನಮ್ಮ ಅಕ್ಕ ನಮ್ಮ ಮುಂದೆ ಹೇಳ್ತಿದ್ಲು ಒಂದು ಮಾತು, ಹಿಂಗೆ ಮಾಡೇನ್ರಿಲೇ ನಾ ಮದುವೆ ಆಗೇನ್ರಿಲೇ ಅಂತ ಹೇಳ್ತಿದ್ಲು ರೀ. ಒಂದು ಹೇಳ್ಕೊಂಡಿಲ್ಲ ಅನ್ನಂಗಿಲ್ಲ, ಎಲ್ಲ ಕಷ್ಟ ಸುಖ ಹಂಚ್ಕೊಂಡಾಳ್ರಿ ನಮ್ಮ ಮುಂದಕ್ಕಿ. ನಾ ಇದಕ್ಕೆ ಹೇಳ್ತೇನೆ ನೋಡ್ರಿ, ಆ ಹುಡ್ಗಿನೂ ಕೊಲೆ ಮಾಡಕ್ಕೆ ಹೋಗಿದ್ದೆ, ಆ ಹುಡ್ಗಿ ಏನು ಪ್ರೀತಿ ಮಾಡಿದ್ಲ, ಅವ್ನ ಮದುವೆ ಆಗಿದ್ಲ, ಅಲ್ಲೇ ಮಾಡಕ್ಕೆ ಹೋಗಿದ್ದ. ಅದೇ ರೀತಿ ನಮ್ಮ ಅಕ್ಕನ ಮೇಲೂ ಅಲ್ಲೇ ಮಾಡ್ಯಾನಲ್ಲ ಅವಾಗ. ನಮ್ಮ ಅಕ್ಕನ ಪ್ರೀತಿ ಮಾಡಿದ್ಲ, ಅವ್ನ ಮದುವೆ ಆಗಿದ್ಲ, ಆಕೆ ಏನರ ಪ್ರೀತಿ ಮಾಡಿದ್ಲ ಅವನ್ನ? ಸುಮ್ಮನೆ ಅಲ್ಲೇ ಮಾಡಕ್ಕೆ ಹೋದ. ನಮ್ಮ ಅಕ್ಕಗೆ ಯಾಕೆ ಹಂಗೆ ಮಾಡಿರ್ಬಾರ್ದು ರೀ ಅವ? ಸುಮ್ಮನೆ ಅಲ್ಲೇ ಮಾಡಿರ್ಬೋದಲ್ಲ ನಮ್ಮ ಅಕ್ಕನ ಮೇಲೆ ಅವ. ನಮ್ಮ ಅಕ್ಕ ಪ್ರೀತಿ ಮಾಡ್ಲಾರ್ದ ಅಂದಕ್ಕೆ ಹಿಂಗೆ ಮಾಡ್ಯಾನ್ರಿ ಅವ. ನಮ್ಮ ಅಕ್ಕಗೆ ಏನು ಆಸೆ, ನಮ್ಮ ತಂಗಿ ಚೆನ್ನಾಗಿ ಶಾಲೆ ಕಲಿಸಿ ನಾ ದೊಡ್ಡ ವ್ಯಕ್ತಿ ಮಾಡಿ ಜಾಬ್ ಮಾಡಿ ನಾ ಕುಂತು ಉಣ್ಬೇಕು, ಕುಂತು ಉಣ್ಬೇಕು ಸೋಫಾದ ಮೇಲೆ ನಾನು ಅಂತಂದು ನಮ್ಮ ಅಕ್ಕಗೆ ಆಸೆ ಐತೆ. ನಮ್ಮ ಅಜ್ಜಿಗೆ ಚಲೋ ನೋಡ್ಕೋಬೇಕಿತ್ತು, ತಂದೆ ತಾಯಿನ ಕಳ್ಕೊಂಡೇವು ನಾವು ಅಂತ ಆಸೆ ಐತ್ರಿ ನಮ್ಮ ಅಕ್ಕಗೆ. ಅದು ಆಸೆನೂ ಇದು ಮಾಡಿದ್ರು ನಮ್ಮ ಅಕ್ಕ, ಮಣ್ಣು ಪಾಲು ಮಾಡಿಬಿಟ್ರು. ಇವ್ರಿಗೆ ಎನ್ಕೌಂಟ್ರ್ ಮಾಡೋಕ್ಕೂ ಆಗಲ್ಲ, ಗಲ್ ಶಿಕ್ಷೆ ಕೊಡೋಕ್ಕೂ ಆಗಲ್ಲ. ಟ್ರೀಟ್ಮೆಂಟ್ ಎದಕ್ಕೆ ಕೊಡಿಸ್ತೀರಿ? ಕೋಮಾಕ್ಕೆ ಹೋಗ್ಯಾನ ಈಗ ಹೋಗ್ಲಿ ಅವ ಹಂಗೆ ನರಳಿ ನರಳಿ ಸಾಯ್ಲಿ. ಬ್ಯಾಂಡೇಜ್ ಎದಕ್ಕೆ ಹಾಕ್ತೀರಿ ಮುಖದ ಮೇಲೆ? ನಮ್ಮ ಅಕ್ಕ ಸತ್ತಾಗ ಏನು ಬಂದು ಟ್ರೀಟ್ಮೆಂಟ್ ಕೊಟ್ಟು ಬ್ಯಾಂಡೇಜ್ ಹಾಕಿದ್ರಿ ನೀವು? ಹಾಕಿದ್ರಿ. ಒಂದು ಅನಾಥ ಶವ ತೊಗೊಂಡು ಹೋದಾಗ ಟಾಟಾ ಏಸ್ ತೊಗೊಂಡು ಹೋಗಿರಿ ನೀವು. ಏನು ಆಂಬ್ಲೆನ್ಸ್ ಕರ್ಸಿ ಇದು ಮಾಡಿಸಿದ್ರಿ, ಚಿಕಿತ್ಸೆ ಕೊಟ್ರಿ ಆಂಬ್ಲೆನ್ಸ್ ಒಳಗೆ.
ಕೊಟ್ರಿ ರೀ ಅವರು. ಇವ್ನಿಗೆ ಯಾಕೆ ಕೊಡ್ಬೇಕು? ಇವನು ಹಂಗೆ ರಕ್ತ ಹರ್ಸ್ಕೊಂಡು ಸಾಯ್ಲ್ ಬಿಡು, ಸಾಯ್ಲ್ ಬಿಡು. ನಮ್ಮ ಅಕ್ಕ ಒಂದೀಟ್ ಮುಳ್ಳು ಚುಚ್ಚಿದ್ರೆ ಚೀರಾಡಿ ಅಳ್ತಿದ್ಲು. ಇನ್ನು ಮನೆ ತುಂಬ ರಕ್ತ, ನನ್ನ ಕೈಯಾರ ನಾ ಬೆಳ್ದೇನಿ ರೀ. ನಂಗೆ ಎಷ್ಟು ಸಂಕಟ ಆಗ್ಬೋದು ಹೇಳ್ರಿ ನೀವು. ನನ್ನ ಕೈಯಾರ ರಕ್ತ ಬೆಳ್ದೇನಿ ನಾನು. ಕರ್ಕೊಂಡೋಗಿ
ಒಡ ಹುಟ್ಟಿದವಳ ಆಕ್ರೋಶದ ಕಟ್ಟೆ ಹೊಡೆದಿದ್ದೆ. ತನ್ನ ಅಕ್ಕನನ್ನ ಕೊಂದಂತ ಹಂತಕನಿಗೆ ಸರಿಯಾದ ಶಿಕ್ಷೆ ಆಗಬೇಕು. ಯಾಕವನ ಗಾಯದ ಮೇಲೆ ಬ್ಯಾಂಡೇಜ್ ಹಾಕ್ತೀರಿ? ನನ್ನ ಅಕ್ಕನಿಗೆ ಚಾಕು ಇರಿತ ಆದಾಗ ನರಳ್ತಾ ಇದ್ಲು, ಆ ಸಂದರ್ಭದಲ್ಲಿ ನೀವು ಬಂದು ಬ್ಯಾಂಡೇಜ್ ಹಾಕಿದ್ರಾ? ಡೆಡ್ ಬಾಡಿಯನ್ನು ತಗೊಂಡೋಗ್ಲಿಕ್ಕೆ ಒಂದು ಆಂಬ್ಯುಲೆನ್ಸ್ ಕೂಡ ಬರಲಿಲ್ಲ, ಟಾಟಾ ಏಸ್ನಲ್ಲಿ ತಗೊಂಡೋದ್ರು ಅಂತ ಸಹೋದರಿ ಕಣ್ಣೀರಾಗ್ತಾ ಹೇಳ್ತಾರೆ. ಎಂಥವರ ಕರುಳು ಚುರ್ ಎನ್ನುವಂಥ ಸಂಗತಿ ಇದು. ಸದ್ಯ ಯಶೋಧ ಮಾತನಾಡ್ತಾ ಇರುವಂಥದ್ದನ್ನ ಕೇಳಿಸ್ಕೊಂಡ್ರಿ. ಅಂಜಲಿಯ ಸಹೋದರಿ ಒಡ ಹುಟ್ಟಿದಾಕೆ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ.
ಕರ್ಕೊಂಡೋಗಿ ಪೋಸ್ಟ್ಮಾರ್ಟಮ್ ಮಾಡಿ ನಮ್ಮ ಅಕ್ಕನ ಮಾಡಿ ಹೊಳ್ಳಿ ಮನೆಗೆ ಕರ್ಕೊಂಬಂದು ನಮ್ಗೆ ಹಾಳಾಗಿ ಮಾಡಿದ್ರು ಪೊಲೀಸರು. ನಮ್ಮ ಅಕ್ಕ ಸತ್ತು ಬಿದ್ದಾಗ ಯಾರೂ ನಮ್ಮನ್ನ ಕೇರ ಮಾಡಲಿಲ್ಲ. ಅವನು ಹಂಗೆ ಬಿಡ್ಬೇಕಿತ್ತು. ನಾವರ ನಮ್ಮ ಅಕ್ಕ ಸಪ್ಪಿದ್ವಿ, ಅನಾಥ ಶವ ಹೋಗ್ಬೇಕಿತ್ತವ, ಅನಾಥ ಶವ ಹೋಗ್ಬೇಕಿತ್ತು. ನಾವು ಹೆಂಗೆ ನಮ್ಮ ಅಕ್ಕನ ಫೋಟೋ ಇಟ್ಕೊಂಡು ಹೆಂಗೆ ಅಳಾತೀವ್ರಿ, ಅವ್ರ ತಾಯಿನೂ ಹಂಗೆ ಫೋಟೋ ಇಟ್ಕೊಂಡು ಅಳ್ಬೇಕು ಅಷ್ಟೇ ಕೇಳ್ತೇನೆ ನೋಡ್ರಿ ನಾ. ಅವ್ನ ಹಂಗೆ ಬಿಡ್ಬೇಕಿತ್ತು ಸಾಯಲಿ ಅಂತಂದು. ಏನು ಅನ್ನಿಸ್ತೈತೆ ಸರ್ ರೀ, ನಮ್ಮ ಅಕ್ಕನ ಕಳ್ಕೊಂಡು ನಾವು ಫುಲ್ ದುಃಖದಾಗ ಅದೇವ್ರಿ. ಏನು ಮಾತಾಡ್ಬೇಕ್ರಿ, ನಾವು ದುಃಖದಾಗ ಅದೇವಿ ಈಗ. ಎಲ್ಲ ಸುಳ್ಳ್ರಿ ಇದು. ಮದ್ವೆ ಆಗಿದ್ರಾಕಿ ನಮ್ಮ ಮುಂದೆ ಹೇಳ್ಕೋತಿದ್ದಿಲ್ಲ. ನಾವೇನು ಹೊರಗಿನವ್ರ, ಆಕಿ ಹೊರಗಿನಕ್ಯ, ಸ್ವಂತ ಅಕ್ಕ ತಂಗಿಯರು, ಒಂದೇ ತಾಯಿ ಹೊಟ್ಟೆದಾಗ ಹುಟ್ಟಿದವ್ರ. ಆಕಿನ ಬೆನ್ನಿಂದ ನಾವು ಬಂದೇವ್ರಿ. ಆಕಿ ಪ್ರೀತಿನ ಮಾಡಿಲ್ಲ ರೀ. ಪರಿಚಯನೆಲ್ಲ ಕ್ಲಾಸ್ಮೇಟ್ ಅಷ್ಟೇ ಇವ್ರು ಹೇಳಾತೇವಲ್ರಿ ನಾವು, ಕ್ಲಾಸ್ಮೇಟ್ ಅಷ್ಟೇ ಇವ್ರು, ಪ್ರೀತಿ ಮಾಡಿಲ್ಲ. ಈಗ ಟ್ರೈನಾಗ ಒಂದು ಕೊಲೆ ಮಾಡಕ್ಕೆ ಹೋದ, ಆ ಹುಡ್ಗಿನೂ ಪ್ರೀತಿ ಮಾಡಿದ್ಲಿ ಇವನ್ನ. ಸುಮ್ಮನೆ ಚಾಕು ಚುಚ್ಚು ಕೊಲ್ಲಕ್ಕೆ ಹೋದ ಇಲ್ಲ. ನಮ್ಮ ಅಕ್ಕನೂ ಅದೇ ರೀತಿ ಮಾಡಿರ್ಬೋದಲ್ಲ ಇವ, ಎದಕ್ಕೆ ನಂಬವಲ್ರಿ, ಅದೇ ರೀತಿ ಮಾಡಿರ್ಬೋದಲ್ಲ. ಅವ್ನ ಬಾಯಲ್ಲೇ 108 ಸುಳ್ಳು ಬರ್ತಾವ್ರಿ, ಅದನ್ನ ಕರೆ ಅಂತ ತಿಳ್ಕೊಬಾರ್ದು, ಅದನ್ನ ಕರೆ ಅಂತ ತಿಳ್ಕೊ. ನಮ್ಮ ಬಾಯ್ಲೇನು ಅದ ಇದು ಬರ್ತಾವ. ನಮ್ಮ ಅಕ್ಕ ನಮ್ಮ ಮುಂದೆ ಹೇಳ್ತಿದ್ಲು ಒಂದು ಮಾತು, ಹಿಂಗೆ ಮಾಡೇನ್ರಿಲೇ ನಾ ಮದುವೆ ಆಗೇನ್ರಿಲೇ ಅಂತ ಹೇಳ್ತಿದ್ಲು ರೀ. ಒಂದು ಹೇಳ್ಕೊಂಡಿಲ್ಲ ಅನ್ನಂಗಿಲ್ಲ, ಎಲ್ಲ ಕಷ್ಟ ಸುಖ ಹಂಚ್ಕೊಂಡಾಳ್ರಿ ನಮ್ಮ ಮುಂದಕ್ಕಿ. ನಾ ಇದಕ್ಕೆ ಹೇಳ್ತೇನೆ ನೋಡ್ರಿ, ಆ ಹುಡ್ಗಿನೂ ಕೊಲೆ ಮಾಡಕ್ಕೆ ಹೋಗಿದ್ದೆ, ಆ ಹುಡ್ಗಿ ಏನು ಪ್ರೀತಿ ಮಾಡಿದ್ಲ, ಅವ್ನ ಮದುವೆ ಆಗಿದ್ಲ, ಅಲ್ಲೇ ಮಾಡಕ್ಕೆ ಹೋಗಿದ್ದ. ಅದೇ ರೀತಿ ನಮ್ಮ ಅಕ್ಕನ ಮೇಲೂ ಅಲ್ಲೇ ಮಾಡ್ಯಾನಲ್ಲ ಅವ. ಈಗ ನಮ್ಮ ಅಕ್ಕನ ಪ್ರೀತಿ ಮಾಡಿದ್ಲ, ಅವ್ನ ಮದುವೆ ಆಗಿದ್ಲ, ಆಕೆ ಏನರ ಪ್ರೀತಿ ಮಾಡಿದ್ಲ ಅವನ್ನ? ಸುಮ್ಮನೆ ಅಲ್ಲೇ ಮಾಡಕ್ಕೆ ಹೋದ. ನಮ್ಮ ಅಕ್ಕಗೆ ಯಾಕೆ ಹಂಗೆ ಮಾಡಿರ್ಬಾರ್ದು ರೀ ಅವ? ಸುಮ್ಮನೆ ಅಲ್ಲೇ ಮಾಡಿರ್ಬೋದಲ್ಲ ನಮ್ಮ ಅಕ್ಕನ ಮೇಲೆ ಅವ. ನಮ್ಮ ಅಕ್ಕ ಪ್ರೀತಿ ಮಾಡ್ಲಾರ್ದಂದಕ್ಕೆ ಹಿಂಗೆ ಮಾಡ್ಯಾನ್ರಿ ಅವ.
ನಮ್ಮ ಅಕ್ಕಗೆ ಏನು ಆಸೆ, ನಮ್ಮ ತಂಗಿ ಚೆನ್ನಾಗಿ ಶಾಲೆ ಕಲಿಸಿ ನಾ ದೊಡ್ಡ ವ್ಯಕ್ತಿ ಮಾಡಿ ಜಾಬ್ ಮಾಡಿ ನಾ ಕುಂತು ಉಣ್ಬೇಕು, ಕುಂತು ಉಣ್ಬೇಕು ಸೋಫಾದ ಮೇಲೆ ನಾನು ಅಂತಂದು ನಮ್ಮ ಅಕ್ಕಗೆ ಆಸೆ ಐತೆ. ನಮ್ಮ ಅಜ್ಜಿಗೆ ಚಲೋ ನೋಡ್ಕೋಬೇಕಂತ, ತಂದೆ ತಾಯಿನ ಕಳ್ಕೊಂಡೇವು ನಾವು ಅಂತ ಆಸೆ ಐತ್ರಿ ನಮ್ಮ ಅಕ್ಕಗೆ. ಅದು ಆಸೆನೂ ಇದು ಮಾಡಿದ್ರು ನಮ್ಮ ಅಕ್ಕ ಮಣ್ಣು ಪಾಲು ಮಾಡಿಬಿಟ್ರು. ಇವ್ರಿಗೆ ಎನ್ಕೌಂಟ್ರ್ ಮಾಡೋಕ್ಕೂ ಆಗಲ್ಲ, ಗಲ್ ಶಿಕ್ಷೆ ಕೊಡೋಕ್ಕೂ ಆಗಲ್ಲ. ಟ್ರೀಟ್ಮೆಂಟ್ ಎದಕ್ಕೆ ಕೊಡಿಸ್ತೀರಿ? ಕೋಮಾಕ್ಕೆ ಹೋಗ್ಯಾನ ಈಗ ಹೋಗ್ಲಿ ಅವ ಹಂಗ ನರಳಿ ನರಳಿ ಸಾಯ್ಲಿ. ಬ್ಯಾಂಡೇಜ್ ಎದಕ್ಕೆ ಹಾಕ್ತೀರಿ ಮುಖದ ಮೇಲೆ? ನಮ್ಮ ಅಕ್ಕ ಸತ್ತಾಗೇನು ಬಂದು ಟ್ರೀಟ್ಮೆಂಟ್ ಕೊಟ್ಟು ಬ್ಯಾಂಡೇಜ್ ಹಾಕಿದ್ರಿ ನೀವು? ಹಾಕಿದ್ರಿ? ಒಂದು ಅನಾಥ ಶವ ತೊಗೊಂಡು ಹೋದಾಗ ಟಾಟಾ ಸಂಗ್ ತೊಗೊಂಡು ಹೋಗಿರಿ ನೀವು. ಏನು ಆಂಬ್ಲೆನ್ಸ್ ಕರ್ಸಿ ಇದು ಮಾಡಿಸಿದ್ರಿ, ಚಿಕಿತ್ಸೆ ಕೊಟ್ರಿ ಆಂಬ್ಲೆನ್ಸ್ ಒಳಗೆ ಕೊಟ್ರಿ ಅವರು. ಇವ್ನಿಗೆ ಯಾಕೆ ಕೊಡ್ಬೇಕು? ಇವನು ಹಂಗೆ ರಕ್ತ ಹರ್ಸ್ಕೊಂಡು ಸಾಯ್ಲ್ ಬಿಡು, ಸಾಯ್ಲ್ ಬಿಡು. ನಮ್ಮ ಅಕ್ಕ ಒಂದೀಟ್ ಮುಳು ಚುಚ್ಚಿದ್ರ ಚೀರಾಡಿ ಅಳ್ತಿದ್ಲ. ಇನ್ನು ಮನೆ ತುಂಬ ರಕ್ತ, ನನ್ನ ಕೈಯಾರ ನಾ ಬೆಳ್ದೇನ್ರಿ. ನಂಗೆ ಎಷ್ಟು ಸಂಕಟ ಆಗ್ಬೋದು ಹೇಳ್ರಿ ನೀವು. ನನ್ನ ಕೈಯಾರ ರಕ್ತ ಬೆಳ್ದೇನು ನಾನು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.